ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಮಕರ ರಾಶಿಯ ಬಗ್ಗೆ ನಾವು ಈ ಭವಿಷ್ಯ ರಾಶಿ ಭವಿಷ್ಯನ ಹೇಗಿದೆ ಅಂತ ನಾವು ನೋಡೋಣ. ಈ ರಾಶಿ ಚಕ್ರಗಳ ಪೈಕಿ ನೋಡೋದಾದರೆ ಹತ್ತನೆಯ ಚಿಹ್ನೆ Makara Rashi ಅಲ್ವಾ? ಈ ಜನನದ ಸಮಯದಲ್ಲಿ ಚಂದ್ರನು ಮಕರದಲ್ಲಿ ಸಾಗುತ್ತಿರುವಾಗ ಜನರು ಮಕರ ರಾಶಿಯವರು. ಇಂದು ಈ ರಾಶಿಯವರ ದಿನ ಹೇಗಿದೆ ಅನ್ನೋದು ನಾವು ನೋಡ್ತಾ ಹೋಗೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೆಚ್ಚು ಹೆಚ್ಚಾಗಿ. ಮತ್ತು ಇಂದು ಈ ವೃತ್ತಿ ನೋಡೋದಾದರೆ ಈ ಬೆಳವಣಿಗೆಗೆ ಸಾಕಷ್ಟು ಅವಕಾಶಗಳು ಇನ್ನೂ ಇದೆ. ಆದರೆ ಸವಾಲುಗಳು ಅನ್ನೋದು ಎಚ್ಚರಿಕೆಯಿಂದ ನೀವು ನಿರ್ಬ ಅಂದರೆ ನಿರ್ವಹಿಸಬೇಕಾಗುತ್ತೆ. ಆದರೆ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವಾಗ ಜಾಗ್ರತೆಯಿಂದ ನೀವು ತೆಗೆದುಕೊಳ್ಬೇಕು. ಈ ಮಕರ ರಾಶಿಯ ಈ ಪ್ರೇಮ ಭವಿಷ್ಯ ನೋಡೋದಾದರೆ, ನೀವು ಸಂಬಂಧದಲ್ಲಿ ಇದ್ದರೆ ನಿಮ್ಮ ಸಂಗಾತಿಯೊಂದಿಗೆ ಭವಿಷ್ಯದ ಯೋಜನೆಗಳು, ಈ ದೀರ್ಘಾವಧಿಯ ಗುರಿಗಳನ್ನು ಚರ್ಚಿಸಲು ಇದು ಉತ್ತಮ ದಿನವಾಗಿದೆ ಅಂತಲೇ ನಾವು ಹೇಳಬಹುದು. ಅಂದರೆ ಒಬ್ಬೊಂಟಿ ಅಂದರೆ ಮಕರ ರಾಶಿಯವರು ತಮ್ಮ ಮಹತ್ವ ಆಕಾಂಕ್ಷೆಗಳು ಮತ್ತು ಈ ಮೌಲ್ಯಗಳು ಹಂಚಿಕೊಳ್ಳುವ ವ್ಯಕ್ತಿ ಅಲ್ವಾ, ಇವರು ತುಂಬಾ ಆಕರ್ಷಿತರಾಗ್ತಾರೆ. ಮತ್ತು ಇವರ ಬಂಧಗಳು ಅನ್ನೋದು ಬಲಪಡಿಸಲು ಮುಕ್ತ ಈ ಪ್ರಾಮಾಣಿಕವಾಗಿ ಇರ್ತಾರೆ. ನೀವು ಭೇಟಿ ಮಾಡಿದ ಹೊಸ ವ್ಯಕ್ತಿಯ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಸಮಯ ಅನ್ನೋದು ನಿಮಗೆ ಬೇಕಾಗುತ್ತೆ. ನಿಮ್ಮ ಈ ಕೌಶಲ್ಯಗಳನ್ನು ಪ್ರದರ್ಶಿಸಲು, ಯೋಜನೆಗಳಲ್ಲಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಅತ್ಯುತ್ತಮ ಸಮಯ ಅಂತಲೇ ನಾವು ಹೇಳ್ಬಹುದು. ಹೊಸ ಅವಕಾಶಗಳಿಗೆ ಬಾಗಿಲು ಅದಾಗದೇ ತೆರೆಯುತ್ತೆ. ಈ ಮಕರ ರಾಶಿಯವರ ಹಣಕಾಸಿನ ಭವಿಷ್ಯ ನಾವು ನೋಡೋದಾದರೆ, ಬೇಡದ ವಸ್ತುಗಳ ಖರೀದಿಯಿಂದ ನೀವು ಆದಷ್ಟು ನೀವು ದೂರ ಉಳಿಯದೆ ಉತ್ತಮ. ದೀರ್ಘಾವಧಿಯ ಹೂಡಿಕೆಗಳು ಮತ್ತು ಉಳಿತಾಯ ಅನ್ನೋದು ಯೋಜನೆಗಳ ಬಗ್ಗೆ ಯೋಚಿಸಲು ಇಂದು ನಿಮಗೆ ಉತ್ತಮವಾದ ದಿನ. ಈ ಹೂಡಿಕೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅಗತ್ಯವಿದ್ದರೆ ಮಾತ್ರ ನೀವು ಈ ಹಣಕಾಸು ಅನ್ನೋದು ಈ ಸಲಹೆಗಾರರನ್ನು ಆದಷ್ಟು ಸಂಪರ್ಕಿಸಬೇಕಾಗುತ್ತೆ. ಮತ್ತು ಸಾಲ ನೀಡುವಲ್ಲಿ ಅಥವಾ ಈ ಹಣಕಾಸಿನ ಒಪ್ಪಂದಗಳಲ್ಲಿ ತೊಡಗಿಸಿಕೊಳ್ಳುವಲ್ಲಿ ತುಂಬಾ ನೀವು ಈ ಜಾಗರೂಕರಾಗಿ ಇರಬೇಕಾಗುತ್ತೆ. ಒಂದು ಹತ್ತು ಹದಿನೈದು ಸಲನಾದರೂ ಯೋಚನೆ ಮಾಡಿ ನೀವು ಮುಂದುವರಿಬೇಕು. ಮತ್ತು ಈ ಆರ್ಥಿಕ ದೃಷ್ಟಿಕೋನವನ್ನು ಕಾಪಾಡಿಕೊಳ್ಳಲು ನಿಮಗೆ ಸಹಾಯ ಅನ್ನೋದು ಮಾಡುತ್ತೆ. ಈ ಮಕರ ರಾಶಿಯ ಆರೋಗ್ಯ ನೋಡೋದಾದರೆ, ನಿಮ್ಮ ದಿನಚರಿಯಲ್ಲಿ ದೈಹಿಕ ಚಟುವಟಿಕೆ ಮತ್ತು ವಿಶ್ರಾಂತಿ ಎರಡಕ್ಕೂ ನೀವು ತುಂಬಾ ಪ್ರಾಮುಖ್ಯತೆ ಕೊಡಬೇಕು. ಧ್ಯಾನ ಅಥವಾ ಯೋಗ ಅಭ್ಯಾಸಗಳು ಒತ್ತಡದ ಮಟ್ಟವನ್ನು ಕಡಿಮೆ ಮಾಡುತ್ತೆ, ಇದಕ್ಕೆ ಸಹಾಯ ಅನ್ನೋದು ಮಾಡುತ್ತೆ. ಆದಷ್ಟು ನಿಮಗೆ ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಈ ವಾಕಿಂಗ್ ಅನ್ನೋದು ನೀವು ಹೋಗಿ ಬರಲೇಬೇಕಾಗುತ್ತೆ. ಮತ್ತು ಈ ಸಂಜೆ ಟೈಮು ಮತ್ತು ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆಗ ಧ್ಯಾನ ಅನ್ನೋದು ಒಂದು ಅರ್ಧ ಗಂಟೆನಾದರೂ ಕುತ್ಕೊಂಡು ಮಾಡಿದ್ರೆ ತುಂಬಾ ಆರೋಗ್ಯವಂತರಾಗಿ ನೀವು ಇರಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ಆದಷ್ಟು ಉತ್ತಮ ಆಹಾರಗಳನ್ನು ನೀವು ಸೇವಿಸಬೇಕು. ಈ ಆಹಾರ ಕ್ರಮಕ್ಕೆ ಗಮನ ಕೊಡಬೇಕಾಗುತ್ತೆ. ಆರೋಗ್ಯಕರವಾದ ಆಹಾರಗಳು ನಿಮ್ಮ ದೇಹವನ್ನು ಪೋಷಿಸುವುದು ಮತ್ತು ನಿಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅತಿಯಾದ ಒತ್ತಡ ತಪ್ಪಿಸಿ ನೀವು ನಿಮ್ಮ ದೇಹದ ಸಂಕೇತಗಳನ್ನು ಆಲಿಸಬೇಕು. ಈ ಆರೋಗ್ಯಕರ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳಲು ನೀವು ಆದಷ್ಟು ಈ ಸಣ್ಣ ಸಣ್ಣ ಉಪಾಯಗಳು, ಸ್ಥಿರವಾದ ಪ್ರಯತ್ನಗಳು ದೀರ್ಘಾವಧಿಯಲ್ಲಿ ನೀವು ಇದನ್ನು ಈ ಧನಾತ್ಮಕ ಫಲಿತಾಂಶಗಳನ್ನು ನಿಮಗೆ ಕೊಡುತ್ತೆ. ಈ ಮಕರ ರಾಶಿಯ ಅಧಿಪತಿ ಬಂದು ಶನಿ. ಮಕರ ರಾಶಿಯವರಿಗೆ ತುಂಬ ಶುಭ ದಿನಾಂಕಗಳು ಅಂದರೆ ಆರು, ಎಂಟು ಮತ್ತು ಒಂಬತ್ತು. ಈ ಮಕರ ರಾಶಿಯವರಿಗೆ ಶುಭ ವಾರಗಳು ನಾವು ಯಾವುದು ಅಂತ ನೋಡೋದಾದರೆ ಆದಷ್ಟು ಈ ಮಂಗಳವಾರ, ಬುಧವಾರ, ಶುಕ್ರವಾರ ಮತ್ತು ಶನಿವಾರ. ಈ ಮಕರ ರಾಶಿಯವರಿಗೆ ಶುಭ ವರ್ಣ ಅಂತ ಅಂದರೆ ನೀಲಿ, ಬಿಳಿ ಮತ್ತು ಕೆಂಪು. ಮತ್ತು ಈ ರಾಶಿಯವರಿಗೆ ಅಶುಭ ವರ್ಣ ಹಳದಿ ಮತ್ತು ಈ ಬಾದಾಮಿ ಬಣ್ಣ. ಈ ರಾಶಿಯವರಿಗೆ ಶುಭ ದಿಕ್ಕು ನೋಡೋದಾದರೆ ದಕ್ಷಿಣ ಮತ್ತು ಪಶ್ಚಿಮ. ಮಕರ ರಾಶಿಯವರಿಗೆ ತುಂಬ ಅಂದರೆ ಶುಭ ತಿಂಗಳು ಸೆಪ್ಟೆಂಬರ್ ಹದಿನೈದರಿಂದ ಅಕ್ಟೋಬರ್ ಹದಿನಾಲ್ಕು. ಮಕರ ರಾಶಿಯವರಿಗೆ ಶುಭ ಹರಳು ಅನ್ನೋದು ನಾವು ನೋಡೋದಾದರೆ ನೀಲಮಣಿ ಅಂದರೆ ಹಸಿರು ಪಚ್ಚೆ. ಈ ಮಕರ ರಾಶಿಯವರಿಗೆ ಹೊಂದಾಣಿಕೆ ಇರುವ ರಾಶಿ ಕುಂಭರಾಶಿ, ವೃಷಭ ರಾಶಿ ಮತ್ತು ಈ ಕನ್ಯಾ ರಾಶಿ. ಈ ಮಕರ ರಾಶಿಯವರಿಗೆ ಹೊಂದಾಣಿಕೆ ಕಷ್ಟವಾಗುವ ರಾಶಿ ಅಂತ ನೋಡೋದಾದರೆ ಕಟಕ, ಸಿಂಹ ಮತ್ತು ಧನು ರಾಶಿಯವರು. ಈ ಮಕರ ರಾಶಿಯವರಿಗೆ ಶುಭ ಫಲಕ್ಕಾಗಿ ಜೀವನದಲ್ಲಿ ಸರಳ ಪರಿಹಾರಗಳು ಏನೆಲ್ಲ ಮಾಡ್ಕೋಬೇಕು ಅಂತ ಅಂದರೆ ನೀವು ಈ ದಾನಗಳಿಂದ ಶುಭ ಫಲ ಅನ್ನೋದು ಸಿಗುತ್ತೆ. ಆದಷ್ಟು ಈ ಕಡಲೆಬೇಳೆ ಮತ್ತು ಈ ಹಳದಿ ವಸ್ತ್ರವನ್ನು ದಾನ ನೀಡುವುದರಿಂದ ಕೆಲಸ ಕಾರ್ಯಗಳಲ್ಲಿ ಜಯ ಅನ್ನೋದು ನಿಮಗೆ ಲಭಿಸುತ್ತೆ. ಮತ್ತು ಈ ದೇವಸ್ಥಾನ ಮತ್ತು ದೇವರ ಪೂಜೆ ಅಂದರೆ ಶ್ರೀ ವಿಷ್ಣು ದೇವಾಲಯದಲ್ಲಿ ಪೂಜೆ ಮಾಡಿಸಿದ್ದಲ್ಲಿ ಉತ್ತಮ ಆರೋಗ್ಯ ಅನ್ನೋದು ನಿಮಗೆ ಲಭಿಸುತ್ತೆ. ಇಲ್ಲ ಅಂದರೆ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಪೂಜೆ ಮಾಡುವುದರಿಂದ ಮನದ ಆತಂಕ ದೂರವಾಗುತ್ತೆ. ದಂಪತಿ ನಡುವೆ ಉತ್ತಮ ಸಾಮರಸ್ಯ ಅನ್ನೋದು ಏರ್ಪಡುತ್ತೆ. ಮತ್ತು ನೀವು ಏನು ಮಾಡಬೇಕಪ್ಪ ಅಂತ ಅಂದರೆ ಮಹಾಮೃತ್ಯುಂಜಯ ಮಂತ್ರ ಪ್ರತಿದಿನ ಈ ಮಂತ್ರವನ್ನು ಪಠಿಸುವುದರಿಂದ ಅಥವಾ ಕೇಳುವುದರಿಂದ ಮಾತಿನ ಮೇಲೆ ಈ ಹತೋಟಿ ಅನ್ನೋದು ಸಾಧಿಸುತ್ತೀರಾ. ಹಣಕಾಸಿನ ತೊಂದರೆ ಅನ್ನೋದು ನಿಮಗೆ ಉಂಟಾಗಲ್ಲ. ಮತ್ತು ನೀವು ಈ ಬಣ್ಣದ ಕರವಸ್ತ್ರ ಅನ್ನೋದು, ಕರವಸ್ತ್ರ ಅಂದರೆ ಕರ್ಚೀಫ್, ಇದನ್ನು ಉಪಯೋಗಿಸಿ. ಆದಷ್ಟು ಹಸಿರು ಮತ್ತು ನೀಲಿ ಬಣ್ಣದ ಈ ಕರ್ಚೀಫನ್ನು ಬಳಸಿದರೆ ನಿಮಗೆ ತುಂಬಾ ಜೀವನದಲ್ಲಿ ಶಾಶ್ವತವಾಗಿ ಒಳ್ಳೆಯ ಫಲಗಳು, ಅದೃಷ್ಟ ಅನ್ನೋದು ನಿಮಗೆ ಲಭಿಸುತ್ತೆ. ಈ ಮಕರ ರಾಶಿಯವರು ಈ ದಿನಾಂಕದಂದು ಜನಿಸಿದವರು ಹೆಚ್ಚು ಸಂಪತ್ತನ್ನು ಗಳಿಸುತ್ತಾರೆ. ತುಂಬ ಅತೀ ದೊಡ್ಡ ಶ್ರೀಮಂತರಾಗುತ್ತಾರೆ ಅನ್ನೋದರಲ್ಲಿ ಸಂದೇಹನೇ ಇಲ್ಲ.
ಮಕರ ರಾಶಿಗೆ ನೀಲಿ ಬಣ್ಣ ತುಂಬಾ ಮಂಗಳಕರ ಅಂತಲೇ ನಾವು ಅನ್ಬಹುದು. ಈ ಬಣ್ಣವು ತುಂಬಾ ಶಕ್ತಿಯುತ. ಈ ಬುದ್ಧಿವಂತಿಕೆ ಮತ್ತು ಸಮಯದ ಈ ಪರೀಕ್ಷೆಯನ್ನು ನಿಲ್ಲುವ ಸಾಮರ್ಥ್ಯವನ್ನು ಪ್ರತಿನಿಧಿಸುವ ಒಂದು ದೀರ್ಘ ಇತಿಹಾಸನೇ ಹೊಂದಿದೆ. ಬುದ್ಧಿವಂತಿಕೆ ಮತ್ತು ತೀಕ್ಷ್ಣವಾದ ಚುರುಕಾದ ಬುದ್ಧಿ ಇವರದು. ಮತ್ತು ಶನಿ ಹಿಮ್ಮುಖ ಚಲನೆಯಾಗಿ ಇರೋದ್ರಿಂದ ಸ್ವಲ್ಪ ಕೆಲಸದಲ್ಲಿ ಅಡೆತಡೆಗಳು ನಡೆಯುತ್ತವೆ. ಆದರೆ ನೀವು ಈ ಸಣ್ಣ ಸಣ್ಣ ಈ ವಿಧಿವಿಧಾನಗಳು, ಈ ಪರಿಹಾರಗಳನ್ನು ನೀವು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಅಖಂಡ ರಾಜಯೋಗ ಅನ್ನೋದು ನೀವು ಗಳಿಸ್ತೀರ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಲಾಭ ಅನ್ನೋದು ಗಳಿಸ್ತೀರ. ಮತ್ತು ನಿಮ್ಮ ಮನೆಯಲ್ಲಿ ಈ ಸಂಗಾತಿಯೊಡನೆ ಆಗಲಿ, ಹಿರಿಯರ ಜೊತೆನೇ ಆಗಲಿ, ಈ ಮಕ್ಕಳ ಜೊತೆ ಯಾರೆಲ್ಲ ಇರ್ತಾರೆ ಅವ್ರುಗಳ ಜೊತೆ ನೀವು ಆದಷ್ಟು ಸಮಾಧಾನದಿಂದ ನೀವು ಇರಬೇಕಾಗುತ್ತೆ. ಯಾವಾಗಲೂ ಸಣ್ಣ ಸಣ್ಣ ವಿಷಯಕ್ಕೆ ಈ ವಾದ ವಿವಾದಗಳು, ಜಗಳ ಕದನಗಳು ಇದನ್ನೆಲ್ಲ ನೀವು ಮಾಡಬಾರ್ದು. ಯಾಕೆ ಅಂದರೆ ಮನೆಯಲ್ಲಿ ತುಂಬ ಶಾಂತಿಯತೆಯಿಂದ ಇದ್ದಾಗ ಈ ಅಷ್ಟಲಕ್ಷ್ಮಿಯರು ವಾಸವಾಗಿರ್ತಾರೆ ಮತ್ತು ಅಷ್ಟಲಕ್ಷ್ಮಿಯರು ಇದ್ದ ಜಾಗದಲ್ಲಿ ಹಣಕಾಸಿಗೆ ತೊಂದರೆ ಅನ್ನೋದು ಬರೋದೇ ಇಲ್ಲ. ಹಾಗಾಗಿ ಹಣದ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಈ ಹಣದ ಅಭಿವೃದ್ಧಿಯಿಂದ ಎಲ್ಲ ಅಂದರೆ ಎಲ್ಲ ಅಂತ ಹೇಳೋಕ್ಕಾಗಲ್ಲ, ಆದಷ್ಟು ಪರಿಹಾರಗಳು ನೀವು ಮಾಡ್ಕೋಬಹುದು. ಮತ್ತು ಎಲ್ಲ ಏನೇ ಕೆಲಸಗಳಿದ್ರೂ ನಿಮಗೆ ಶುಭ ಕೆಲಸ ಅಂತಲೇ ನಿಮಗೆ ಆಗ್ಬರುತ್ತೆ. ಒಂದು ಸಣ್ಣ ವಿಷಯಕ್ಕೂ ಕೂಡ ನೀವು ತಾಳ್ಮೆಯಿಂದ ಇರಬೇಕಾಗುತ್ತೆ. ಆದಷ್ಟು ನಿಮ್ಮದು ಸಿಟ್ಟು ಕೋಪ ಏನೇ ಇರಲಿ ಅದು ನೀವು ಬಿಟ್ಟರೇ ನಿಮಗೆ ಜೀವನದಲ್ಲಿ ಈ ಉನ್ನತ ಸ್ಥಾನಕ್ಕೆ ಏರಲು ನಿಮಗೆ ಸಹಾಯ ಮಾಡಿಕೊಡುತ್ತೆ. ಮನೆಯಲ್ಲಿ ಈ ಧನಲಕ್ಷ್ಮಿ ಇದ್ದಾರೆ, ಶಾಶ್ವತವಾಗಿ ನೆಲೆಸಿದ್ದಾರೆ ಅಂತ ಅಂದರೆ ಈ ಹಣಕಾಸಿಗೆ ಅನ್ನೋದು ತೊಂದರೆನೇ ಇರಲ್ಲ ಅಲ್ವಾ? ಈ ಮಕರ ರಾಶಿಯವರು ಆದಷ್ಟು ಈ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರ್ದು. ಇವ್ರಿಗೆ ಅಷ್ಟೊಂದು ಉತ್ತಮ ಅಲ್ಲ ಅಂತಲೇ ನಾವು ಅನ್ಬಹುದು. ಈ ಕಪ್ಪು ಬಣ್ಣವು ಬಹಳಷ್ಟು ನಕಾರಾತ್ಮಕ ಅಂಶಗಳನ್ನು ಹೊಂದಿರುವ ಬಣ್ಣವಾಗಿದೆ. ಅಂದರೆ ಕೆಲವೊಮ್ಮೆ ಇದು ದುಃಖವನ್ನು ಸಹ ಸೂಚಿಸುತ್ತೆ. ಆದರೆ ಅದೃಷ್ಟದ ಬಣ್ಣಗಳಿಗೆ ಬಂದಾಗ ಈ ಕಪ್ಪು ಯಾವಾಗಲೂ ಮಕರ ರಾಶಿಯವರಿಗೆ ಅದೃಷ್ಟವನ್ನು ಸೇರಿಸುತ್ತೆ. ಈ ರಾಶಿಯವರಿಗೆ ಆದಷ್ಟು ಈ ಹಸಿರು ಬಣ್ಣದ ಪ್ರಯೋಜನಗಳು. ಹಸಿರು ಯಾವಾಗಲೂ ಮಕರ ರಾಶಿಯ ಅದೃಷ್ಟದ ಬಣ್ಣಗಳಲ್ಲಿ ಒಂದಾಗಿದೆ. ಭೂಮಿಯು ಚಿಹ್ನೆಯಾಗಿ ಈ ಮಕರ ರಾಶಿಯವರು ಹಸಿರು ಮತ್ತು ನೀಲಿ ಬಣ್ಣವನ್ನು ಮೆಚ್ಚುತ್ತಾರೆ ಮತ್ತು ಒತ್ತಡದ ಸಮಯದಲ್ಲಿ ಗಾಢವಾದ ಬಣ್ಣಗಳು ವಿಶೇಷವಾಗಿ ನಮಗೆ ಶಾಂತವಾಗಬಹುದು. ಆದರೆ ಸಾಮಾನ್ಯವಾಗಿ ಈ ತಿಳಿ ಬಣ್ಣಗಳು ಆದ್ಯತೆ ನೀಡುವ ಮಕರ ರಾಶಿಯಾಗಿದ್ದಾರೆ.
ಹಸಿರು ಮತ್ತು ನೀಲಿಯ ಅಂದರೆ ನೀಲಿ ಬಣ್ಣದ ಛಾಯೆಯು ಇನ್ನೂ ನಿಮಗೆ ತುಂಬಾ ಶುಭ ಮಂಗಳಕರ ಅದೃಷ್ಟ ತಂದುಕೊಡುವ ಬಣ್ಣಗಳೇ ಆಗಿದೆ. ಈ ನೀಲಿ ಬಣ್ಣ, ನೀಲಿ ಬಟ್ಟೆಗಳು ನೀವು ಧರಿಸೋದ್ರಿಂದ ಆಗುವ ಪ್ರಯೋಜನಗಳು ನಾವು ನೋಡೋದಾದರೆ, ನೀಲಿ ಬಣ್ಣವು ಮಕರ ರಾಶಿಯವರಿಗೆ ಶಾಂತಿಯನ್ನು ನೀಡುತ್ತೆ. ಮನೆಯ ಬಣ್ಣಗಳಿಂದ ಹಿಡಿದು ಬಟ್ಟೆಗಳವರೆಗೆ ಈ ಬಣ್ಣವು ನಿಮಗೆ ಅದೃಷ್ಟ ಅನ್ನೋದು ತಂದುಕೊಡುತ್ತೆ. ಉದ್ಯೋಗ ಸಂದರ್ಶನವನ್ನು ನೀಡಲು ಹೋದರೆ ನಿಮಗೆ ತುಂಬ ಉತ್ತಮ ಶುಭ ಫಲಗಳೇ ತಂದುಕೊಡುತ್ತೆ. ಯಾವುದೇ ಕಾರಣಕ್ಕೂ ನೀವು ಕೆಂಪು ಬಣ್ಣದ ಬಳಕೆಯು ಅತಿ ಕಡಿಮೆ ಇರಲಿ. ಯಾಕೆ ಅಂದರೆ ದುರಾದೃಷ್ಟವನ್ನು ಅದು ತಂದುಕೊಡೋಕ್ಕೆ ತುಂಬಾ ಹೆಚ್ಚು ಕಾಯ್ತಾ ಇರುತ್ತೆ. ಆದಷ್ಟು ನೀಲಿ ಹಸಿರು ಉಪಯೋಗಿಸಿ. ಅತ್ಯಂತ ಕಷ್ಟದ ಸಮಯದಲ್ಲೂ ಅವರು ಯಾವತ್ತೂ ಹಿಂದೆ ಏಟಾಕಲ್ಲ, ಅಂದರೆ ಹಿಂದೆ ಕಾಲಿಡಲ್ಲ. ಅವ್ರು ಯಾವತ್ತೂ ಅಷ್ಟೇ ಮುನ್ನಡೆ ಅನ್ನೋದು ಅವ್ರ ವ್ಯಕ್ತಿತ್ವದಲ್ಲೇ ಬಂದೋಗಿದೆ. ಹಾಗಾಗಿ ಈ ಭವಿಷ್ಯದ ವೃತ್ತಿ ಮತ್ತು ಆಯ್ಕೆಗಳ ಕುರಿತು ನೀವು ಅವರು ತುಂಬಾ ಹೆಚ್ಚಿನ ಮಹತ್ವ ಅನ್ನೋದು ಕೊಡ್ತಾರೆ. ಈ ಸಾಮಾನ್ಯ ಅರ್ಥದಲ್ಲಿ ನಾವು ಹೇಳೋದಾದರೆ ತಮ್ಮ ಕೆಲಸದಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾರೆ ಮತ್ತು ಈ ತುಂಬಾ ವಾಸ್ತವಿಕವಾಗಿ ಇರ್ತಾರೆ. ಈ ಕನ್ಯಾ ರಾಶಿ, ವೃಷಭ ರಾಶಿ ಮತ್ತು ಇತರ ಮಕರ ರಾಶಿಗಳನ್ನು ಅವರಿಗೆ ಅತ್ಯಂತ ಆಕರ್ಷಕವಾಗಿ ಮಾಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.